ಪಡ್ಡು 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 ಗಾಡಿ ಪಡ್ಡು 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 ಗಾಡಿ ಪಡ್ಡು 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 ಗಾಡಿ ಪಡ್ಡು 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 ಪಡ್ಡು. ಕಾಲೇಜು ಗುಂಡುಗರ ಬಿಕ್ಕಿ ಬಿಕ್ಕಿ ನೋಡುತ್ತಾರ, ಮನದಾಗ ಕೈತಿ ಗದು ಗದು ಗದು, ಮನದಾಗ ಕೈತಿ ಗದು ಗದು. ಮಾವ ಮಾವ ಬುಲೆಟ್ ಮಾವ, ಈ ಮಾವ ಮಾವ ಲಿಂಗದಳ್ಳಿ ಮಾವ.
ಮಾತು ಆಡಿದರೆ ಮುತ್ತು ಹೊಡೆದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನೆ ಐತೆ, ಅದು ಬ್ಯಾರೆನೆ ಐತೆ. ಮಾತು ಆಡಿದರೆ ಮುತ್ತು ಹೊಡೆದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನೆ ಐತೆ, ಅದು ಬ್ಯಾರೆನೆ ಐತೆ. ಒತ್ತಿನೊಳಗ ಅವು ವಾಸ ಮಾಡುವುದು, ಒತ್ತಿನೊಳಗ ಅವು ವಾಸ ಮಾಡುವುದು, ಉತ್ಯಾರ ಕಟ್ಟ್ಯಾರೋ, ಅದು ಬ್ಯಾರೆನೆ ಐತೆ, ಅದು ಬ್ಯಾರೆನೆ ಐತೆ. ಎಲ್ಲಿಯ ಹುಡುಗ ಎಲ್ಲಿಯ ಹುಡುಗಿ ಲವ್ ಮಾಡತಾವೋ, ಅದು ಬ್ಯಾರೆನೆ ಐತೆ, ಅದು ಬ್ಯಾರೆನೆ ಐತೆ. ಎಲ್ಲಿಯ ಹುಡುಗ ಎಲ್ಲಿಯ ಹುಡುಗಿ ಲವ್ ಮಾಡತಾವೋ, ಅದು ಬ್ಯಾರೆನೆ ಐತೆ, ಅದು ಬ್ಯಾರೆನೆ ಐತೆ. ಹುಡುಗಿಯ ಗೊಂಗ ಚೋಳ ಕಡ್ದಂಗ, ಹುಡುಗಿಯ ಗೊಂಗ ಚೋಳ ಕಡ್ದಂಗ, ನಿದ್ದೆಯ ಬರೋದಿಲ್ಲೋ, ಅದು ಬ್ಯಾರೆನೆ ಐತೆ, ಅದು ಬ್ಯಾರೆನೆ ಐತೆ, ಅದು ಬ್ಯಾರೆನೇ ಐತೆ. ಹುಷಪ್ಪ, ಸಾಕು ಮರೆಯ ಸಾಕು. ಈ ಹಾಳಾದ ಕೆಲಸ ಮಾಡೋದ್ರೊಳಗ ನನಗಂತೂ ಸಾಕು ಸಾಕಾಗಿ ಹೋಗೈತಿ ನೋಡು. ನನ್ನ ಮೈ ಅನ್ನೋದು ತೊಂಡೆ ಅಣ್ಣ ಆದಂಗ ಆಗೈತ್ರಿ, ತೊಂಡೆ ಅಣ್ಣ. ಅಲ್ರಿ, ನಮ್ಮ ಗೌಡ್ರು ಬಾಲಾಜ್ ಮಾವ ಬರ್ತಾನ, ಅಲ್ಲಲೇ ತಮ್ಮ ನಾಳೆ ಉಸ್ಗಿನ ಚೀಲ ಎಳ್ಸೋದೈತಿ, ಒಂದು ದಿಂಡಕ್ಕೆ ಎತ್ತಿ ಕೊಡು ಅಂತಾನ. ಹಂಗ ನಮ್ ಗುಂಡಪ್ಪ ಮಾವ, ಮೂಡಿ ಗುಂಡಪ್ಪ ಮಾವ ಬರ್ತಾನ, ನೀರ್ ಹಾಸಿ 4 ದಿನ ಆತು ಬಡಿಗೆಪ್ಪ, ಮಡಿಕಿ ಹೊಡ್ಯಾಕ ಮಡಿಕೆ ಮುಂಜನ ಮುರಿದೈತಿ, ಅದನ್ನು ಸ್ವಲ್ಪ ಹಾಸಿಕೊಡು ಅಂತಾನ. ಮತ್ತಿಲ್ಲಿ ನಮ್ಮ ಬೆಂಕಿ ಹನುಮ ಹತ್ಯದಾಳಲ್ಲ, ಆಕಿ ಬರ್ತಾಳ, ತಮ್ಮ ನಂದು ಬಿಸಕಲ್ಲಿನ ಗೂಟನ ಮುರಿದೋಗೈತು, ಆ ಮುಂದ್ ಸ್ವಲ್ಪ ಬಿಸಕಲ್ಲು ಮೂಟ ರೆಡಿ ಮಾಡಿಕೊಡು ಅಂತಾಳ. ಮತ್ತ ಇತ್ತ ಬಂದ್ರ ಇಲ್ಲಿ ನಮ್ಮ ಒಡ್ರ ಕಲ್ಲು ಎಲ್ಲ ಒತ್ತದಾಳಲ್ಲ, ಏ ಆಕಿ ಬರ್ತಾಳ, ನನ್ ಬಿಸಕಲ್ಲಿನ ತಳಗೂಟನ ಹೋಗೈತಿ ಅಂತಾಳ. ಹಿಂಗಾದ್ರ ಹೆಂಗ? ಈ ಬರೇ ಉದ್ರಿ ಕೆಚ್ಚಿ ಅಂತ ಹೋದ್ರ ಮುಂದೆ ಈ ಊರಾಗ ನಾ ಬಾಳೆ ಮಾಡೋದರ ಹೆಂಗ, ಮಕ್ಳು ಆಡ್ಯೋದರ ಹೆಂಗ ಅಂತ ಯೋಚನೆ ಆಗೈತ್ರಿ. ಅದಕ್ಕೆ ಯಾಳಾದ ಕೆಲಸ ಬಿಟ್ಟ ಬ್ಯಾರೆ ಒಂದ್ ಒಳ್ಳೆ ಒಳ್ಳೆ ಬಿಸ್ನೆಸ್ ಮಾಡ್ಬೇಕಂತ ವಿಚಾರ ಮಾಡಾಕತ್ತಿ ನೋಡ್ರಿ. ಯಾರಿಗ್ ಬೇಕು ಮರ ಇದು ಬ್ಯಾಳ್ ಬ್ಯಾಳ್ ತನಕ ಕೆತ್ತ ಕೆಲಸ.
ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ಬಲವ ಹೂವಾದ ಪ್ರೇಯಸಿಯೇ, ಬಯಕೆಯ ಬಳ್ಳಿಯ ಬಲವ ಹೂವಾದ ಪ್ರೇಯಸಿಯೇ, ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಅರೆ ದೌಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್.
ಇದ್ದ ನೀರ ಬಚ್ಚಲ್ಕ ಚೆಲ್ಲಿ ಬೋರಿಗಂತ ನೀರಿಗೆ ಬಾರ, ಚಾದ ಬೊಗಣಿ ಒಲಿ ಮ್ಯಾಲಿಟ್ಟ ಹಾಲಿಗಂತ ಡೈರಿಗೆ ಬಾರ, ಮುದ್ದ ಮಾಕಲ್ಲಿಗೆ ಎಡವಿ ತೋರ್ಸಕ್ಕಂತ ದವಕನಿಗೆ ಬಾರ, ಹೆಂಗಾರ ಬಾರ ಹುಡುಗಿ ನಿನ ಮಾರಿನ ನೋಡಬೇಕ.
ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ, ಬಂದಳಿಯತೈತಿ ನಮ್ಮ ಹೌಸ್ನೂರ ಕ್ರಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ, ಬಂದಳಿಯತೈತಿ ನಮ್ಮ ಹೌಸ್ನೂರ ಕ್ರಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೆ, ನಿಮ್ಮ ನರ್ದಿಗಾಕು ತ್ರಾಸ. ಕನಸಾಗ ತಡಿ ಮಾಡಿದೆಲ್ಲ ಮೋಡಿ ಬಿಡುತ್ತಿ ಮೊತ್ತ ಹಾಸ. ಓ ಓ ಓ ಆ ಆ ಆ.
ಕಾಲೇಜ ಬಿಟ್ಟ ಖುಷಿ ಬಸ ಹತ್ತಿ ಜರಗಿದ್ದ ನೆನಪಿಲ್ಲ, ಅಂಜನಾದ್ರಿ ಬೆಟ್ಟ ಹತ್ತಾಕ ನೀನು ಆಗಲ್ಲ ಅಂದೆಲ್ಲ. ಏಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ಉಳದಿಲ್ಲ, ಹತ್ತೂರ ಹನುಮಪ್ಪ ನಂಗಾರ ಮುಟ್ಟತನ ನಾನಿನ್ನ ಬಿಡೋದಿಲ್ಲ.
ನೋಡ್ ದೋಸ್ತ, ನೀ ಯಾರ್ದಾರ ಕೆತ್ತಿ ಕಳ್ಸೋರಕ, ಮೊದಲು ನಂದು ಕೆತ್ತಿ ಕಳ್ಸ ನೀನ.
ಏ ಬಂದ್ಲಿಕ್ಕೆ ಸುಸ್ರು ಬತ್ತಿ ಸಾಕಾಗ್ಬಿಡ್ತಿ ಬಂದ್ ನೋಡ. ಅಲ್ಲ ಹುಡುಗಿ, ಯಾಕ ಬಡಿಗೆ ಗಿಡಿಗೆ ಅಂತೆಲ್ಲ ಒತ್ತಿ? ನಂದೇನಾದ್ರೆ ತಲಿ ಕೆಟ್ರ ಕಳಿಸ್ತೀನಿ, ನಿಂದ ಕೆತ್ತೆ. ಆಗ ನೀ ಮನಿಗೆ ಹೋಗಿ ಹಾಕ್ಬೇಕಾಗ್ತತಿ ಬಿಳಿತತ್ತೆ.
ಯಾಕೋ ಗಟ್ಟಿ ಐತಿಲ್ಲ ನೀನು ಉತ್ತತ್ತಿ. ನಾ ಒಮ್ಮೆ ತಲಿ ಕೆಟ್ಟ ಕೆಮ್ಮಿದ ಕಣ ಆ ಕುಂಬಾರ ಮುದುಕ ಸತ್ತೈತಿ. ನಾ ಈಗ ಬಾಯಿ ಬಿಟ್ನೆ ಅಂದ್ರ ನಿನ್ನ ತಲಿ ಸುತ್ತೈತಿ.
ಏ ಯಾಕೆ ಸಿಟ್ ಮಾಡ್ಕೊಂತೀಯ ನನ್ನ ಬಂಗಾರ? ಏನ ನಮ್ಮ ಹುಡುಗಿ ಅಂತ ಹಿಂಗೆಲ್ಲ ಮಾತಾಡಿನಪ್ಪ, ಹೋಗ್ಲಿ ಬಿಡು. ಏನ ಕೆತ್ತದೈತಿ ಅಂದಿಲ್ಲ, ಏನದ?
ಅದ ನೋಡ, ನಮ್ಮ ಮನ್ಯಾಗ ಒಂದು ಹಳೆ ಗೂಟಿತ್ತ, ಅದು ಈಗ ಮುರಿದೋಗೈತಿ. ಅದಕ್ಕ ನಮ್ಮ ಅಪ್ಪ ನಿಂತಾಕ ಗೂಟ ಕೆತ್ತಸ್ಕೊಂಬ ಅಂತಂದ ಕಳ್ಸ್ಯಾನ ನೋಡ.
ಏ ಭಾರಿ ತಲೆ ಕೆಟ್ಟ ಹೆಣ್ಮಕ್ಳು ಇದ್ರ್ಯಾ ಮತ್ತೆ ನೀವು. ಅಲ್ಲಲೇ ಚಂದ್ರೆ, ಇದ್ದ ಹಳೆ ಗೂಡ್ದಾಗ ಚಂದ ಬಾಳೆ ಮಾಡ್ಕೊಂಡ್ ತಿನ್ನೋದ್ ಬಿಟ್ಟು ಇದ್ದದ್ದೊಂದು ಗೂಟ ಮುರ್ಕೊಂಡ್ ಬಂದಿನಿ ಅಂತೀಯಲ್ಲ, ನಿನಗೇನಾದ್ರೂ ಸ್ವಲ್ಪ ಐತನ ಬುದ್ಧಿ ಗಿದ್ದಿ?
ಏ ನಾನು ಮುರ್ದಿಲ್ಲ ಅದನ್ನ. ನಮ್ಮ ಓಣ್ಯಾಗ ಐತಲ್ಲ ಚಿಕ್ಕನವ್ರ ಚೆನ್ನಾಗ್ ಹೋದ ಅಲ್ಲ, ಆಕಿ ಜೋಳ ಬೀಸ್ಕೊಂತೀನಿ ಅಂದ್ಲ. ಪಾಪ ಹೋಗ್ಲಿ ಅಂತಂದ ಬೀಸ್ಕೊಲಿ ಅಂತಂದ್ ನಾನ್ ಅಂದ್ರ ಆಕಿ ಬಂದಾಕಿನ ಕಾಲ ಚಾಚ್ಕೊಂಡ್ ಕುಂತ ಗರ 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 ಅಂತಂದ ಬೀಸಿ ಆ ಗೂಟ ಐತಲ್ಲ ಎರಡ್ ಹೋಳ ಮಾಡಿ ಆ ಒಂದ್ ಅರ್ಧ ಬೀಸು ಕಲ್ಲಿನ ಗೂಟ ಐತಲ್ಲ ಕಲ್ಲಾಗ ಸಿಕ್ಕೈತಿ, ಒಂದು ಕೈಯಾಗ ಬಂದೈತ್ ನೋಡ.
ತತ್ ನಿಮ್ಮಾರ ಹೋಗ್ರತ್ತಾಗ. ಅಲ್ಲಲೇ ಹುಡುಗಿ, ಇನ್ನೊಬ್ರ ಕೈಯಾಗ ಬಿಸಾಕಲ್ಲ ಗೂಟ ಕೊಡೋದು, ಈ ರಾಜಕೀಯವ್ರು ಕೊಟ್ಟಾಗ ನೋಡ್ ತಗೊಂಡ್ ಓಟ್ ಹಾಕೋದು ಎರಡು ಒಂದ ನೋಡ. ಯಾಕಂದ್ರ ಒಳ್ಯಾಗ ಹುಣಸೆ ಹಣ್ಣು ತೊಳ್ದಂಗ ಆಕೈತು, ಹುಣಸೆ ಹಣ್ಣು ತೊಳ್ದಂಗ ಆಕೈತೆ.
ಹೋಗ್ಲಿ ಬಿಡ ಮಾರಯ್ಯ, ಮೊದಲ ನೀನ್ ದೊಡ್ಡ ದೊಡ್ಡ ಕೆತ್ತಿ ಕೊಡಿ. ಈಗ ನಾನು ನೋಡ್ಲಾರ್ದ ಯಾರ್ ಕೈಯಾಗ ಕೊಟ್ಟು ಬಿಟ್ಟಿನಿ. ಇನ್ನೊಮ್ಮೆ ನಮ್ ಗೂಟ ಯಾರ್ ಕೈಯಾಗ ಯಾಕೆ ಕೊಡೋನು, ನಮ್ ಗೂಟ ನಮ್ ತಾಕ ಇಟ್ಕೊಂತೀವಿ.
ಏ ಆತ್ ಬಿಡು, ನೀನ್ ಇಷ್ಟೆಲ್ಲ ಹೇಳ್ತಿ ಅಂದ್ಮೇಲೆ ನಾನ್ ಯಾಕೆ ಮಾಡಲ್ಲ ಅನ್ಲಿ. ಆತ, ಇವತ್ ಸಂಜೆ ಮುಂದೆ ನಮ್ಮ ಮನಿ ಕಡೆ ಬಾ, ಒಂದು ಗೂಟ ರೆಡಿ ಮಾಡಿ ಇಟ್ಟಿರ್ತೀನಿ, ತಗೊಂಡೋಗಂತೆ. ಆದ್ರೆ ಹುಡುಗಿ, ನಿಮ್ ಬಿಸಕಲ್ಲಿನ ಗೂಟ ಊಟದಂದ್ ಬೇಕಾ ಏನ ಗೇಣುದಂದ್ ಬೇಕಾ?
ಯಾಕ ದೋಸ್ತ ನಿನ್ನ ತಲ್ಯಾಗ ಬುದ್ಧಿಯರ ಐತಿಲ್ಲ ಒಂದ್ ಸ್ವಲ್ಪರ? ನೋಡ್ ದೋಸ್ತ, ನಮ್ಗ ಸಣ್ಣ ಪಣ್ಣದ ಏನ ಗಾವಾಗಂಗಿಲ್ಲ, ನಮ್ದ ಏನಿದ್ರು ಬಾಳ ಉದ್ದ ಅಂದ ಬೇಕು. ಯಾಕಂದ್ರ ಹಿಡ್ಕೊಂಡ್ ಕೈಯ ತಿರ್ಗಸಕ್ ಬೇಕಲ್ಲ.
ಏ ಆತ್ ಬಿಡು, ನೀನ್ ಇಷ್ಟೆಲ್ಲ ಧೈರ್ಯ ಕೊಟ್ಟಿ ಅಂದ ಮೇಲೆ ಇವತ್ತು ಮುಂಜಾನೆ, ನಾಳೆ ಮುಂಜಾನೆ ಬೆಳಕರಿತಲ್ಲ, ಅವಾಗ ನಮ್ಮ ಮನೆ ಇಲ್ಲೇ ಐತಿಲ್ಲ, ಅಲ್ಲಿಗೆ ಬಾ, ಒಂದು ಮಾರುದ್ದೊಂದು ಗೂಟ ರೆಡಿ ಮಾಡಿರ್ತನ, ಕೈಯಾಗ ಹಿಡ್ಕೊಂಡು ಹೋಗಂತೆ ಅಂತ.
ಅದೆಲ್ಲ ಹೋಗ್ಲಿ ಬಿಡು. ಅಂದಂಗ ರೇಟ್ ಎಷ್ಟ?
ರೊಕ್ಕ? ಏ ಅದು ನಿನ್ನ ಹತ್ರ ರೊಕ್ಕ ತಗೊಂಡ್ ನಾ ಗೂಟ ರೆಡಿ ಮಾಡಿ ಕೊಟ್ನೆ ಅಂದ್ರ ಇಲ್ಲಿ ಕುಂತಾರಲ್ಲ ಇವ್ರ ಏನ್ ಅನ್ಬಾಡ ಹೇಳ ನನಗ. ಅದಕ್ಕ ನೀ ಅದಿಯ ಬಾಳ ಸುಂದ್ರಿ, ನಿಮ್ ಗೆಳತಿ ಹೆಸ್ರು ಐತಿ ಇಂದ್ರಿ. ಆಗ ನೀವಿಬ್ರು ಸೇರಿ ನಮ್ಮ ಮನೆ ಇತ್ಲಾಗ ಬಂದ್ರಿ, ಆಗ ಹಿಂದಿಂದ ಕಲ್ಲು ಹೊಡೆದ ನಾನಲೇ ಚಂದ್ರೇ.
ಅಲ್ಲ, ಹಿಂದಿಂದ ಬಂದ್ ಕಲ್ ಹೊಡ್ದವ ನೀನ ನಂಗರ ಹಿಂದಿಂದ ಬಂದ್ ಯಾಕ ಸುರಿಸ್ತೀಯೋ ನೀನು ಜ್ವಲ್ಲ? ಮುಂದ ಮುಂದ ಮನಸ್ಸಿನಿಂದ ಬಂದ್ರ ಕೊಡ್ತಿದ್ನೆ ಈ ನನ್ನ ದಿಲ್ಲ.
ಯಪ್ಪ, ನನ್ನ ಎದೆ ಮೂಡ್ದಂಗ ಆತ್ರಿ ಕಾಮಣ ಬಿಲ್ಲ. ಮತ್ತ್ಯಾಕ್ ಸುಮ್ನೆ ನಿಂತಿ ಸೆಟದ ನಿಲ್ಲ, ಇಲ್ಲಂದ್ರ ಈ ಮಂದಿ ಹಚ್ತಾರ ನಮ್ಮಿಬ್ಬರಿಗೆ ಕಲ್ಲ.
ಹೌದಾ, ಮತ್ತ್ಯಾಕ ತಡ ಹಂಗಾರ ಹೊಡಿ ಗಿಚ್ಚ ಗಿಲ್ಗಿಲಿ.
ಅಡಿ.
ಡ್ರೈವರ ಹೇ ನೀ ನನ್ನ ಲವ್ವರ ಹೇ ನಾ ಡ್ರೈವರ ನೀ ನನ್ನ ಲವ್ವರ ಆಗೆಳದೂರ ಆಗೆಳದೂರ.
ಡ್ರೈವರ ಓ ನಿನ್ನ ಲವ್ವರ, ಹೇ ಡ್ರೈವರ ನಿನ್ನ ಲವ್ವರ, ಆ ಗೆಳೆದೂರ ಆ ಗೆಳೆದೂರ ಆ ಗೆಳೆದೂರ ಆ ಗೆಳೆದೂರ. ಬಾರೆ ನನ್ನ ಬಂಗಾರಿ ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ. ಚಾಲಿಗ ಬೆಳಕಿದ ಮಾಸ್ತಾರ ಹಿಂಗೆ ಸೆಳೀರ, ಎರಡು ಚಾರ ಇಲ್ಲ ಹತ್ತಿರ, ಏ ಹುಡುಗಿ ಎರಡು ಚಾರ ಇಲ್ಲ ಹತ್ತಿರ. ಪ್ರೀತಿ ಅನ್ನೋ ಅಕ್ಷರ ಇದು ಯಾಗ ಬಿದ್ದಿದ, ಉಳಿತೈತು ಗೆಲ್ಲು ಬಂಗಾರ, ಇರು ತನಕ ಇರುದ ನಂದು ಕುಸಿರ. ಡ್ರೈವರ ಓ ನಿನ್ನ ಲವ್ವರ, ಏ ನಾ ಡ್ರೈವರ ನಿನ್ನ ಲವ್ವರ, ಆಗೆಳ ದೂರ ಆಗೆಳ ದೂರ. ಕಲಿವಾಗ ಸಾಲಿ ಸಣ್ಣಕ್ಕೆ ಬಾಲಿ ಕೆಡಿಸಿದಿ ತೇಲಿ ಪ್ರೀತ್ಯಾಗ ಬಲಿ ನನ್ನ ಪಕೀಟ ಕಲಿ ಹೊಡಿಸಿದಿ ಪ್ರೀತಗ ಜೋಲಿ. ಕಲಿವಾಗ ಸಾಲಿ ಸಣ್ಣಕ್ಕೆ ಬಾಲಿ ಕೆಡಿಸಿದಿ ತೇಲಿ ಪ್ರೀತ್ಯಾಗ ಬಲಿ ನನ್ನ ಪಕೀಟ ಕಲಿ ಹೊಡಿಸಿದಿ ಪ್ರೀತಗ ಜೋಲಿ. ಬಾರೆ ನನ್ನ ಬಂಗಾರಿ ಹೋಗಬೇಡ ಸಿಂಗಾರಿ, ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಿನ್ನ ಪ್ರೇಮ ಪೂಜಾರಿ. ಸಾಲಿಗ ಬೀತಿದ ಮಾಸ್ತರ ನಿನ್ನಾಗೈದಿ ಸೆಳೀರ, ಎರಡು ಚಾರ ಇಲ್ಲ ಹತ್ತಿರ, ಏ ಹುಡುಗಿ ಎರಡು ಚಾರ ಇಲ್ಲ ಹತ್ತಿರ. ಡ್ರೈವರ ಏ ನಿಲ್ಲಬರ ಓ ನಾ ಡ್ರೈವರ ನಿನ್ನ ಲವ್ವರ, ಆಗೆಳ ದೂರ ಆಗೆಳ ದೂರ. ಕತ್ತಿದ್ದಿ ಪ್ರಕಾರ ಅನ್ನುತ್ತಿದ್ದಿ ಬಿಡುದಾರ, ಅದಿನಿ ನಿನ್ನ ಸರದಾರ, ಏ ಹುಡುಗಿ ಅದಿನಿ ನಿನ್ನ ಸರದಾರ.
ನೀ ಇರ್ತಿದ್ದಿ ಕನಸಿನಾಗ, ಸೊಗಸ ಇಲ್ಲ ಮೈಯಾಗ, ಮಾಡಲ್ಲಂಗ ಹೇಳ ಡ್ರೈವಿಂಗ, ಹೇ ಹುಡುಗಿ ಮಾಡಲ್ಲಂಗ ಹೇಳ ಡ್ರೈವಿಂಗ. ತಲೆಗೆ ಬರೀ ತುಳುಂಗ ಆಗುತ್ತೈತಿ ರಂಗ, ಡ್ರೈವರಂಗ ಮಾಡಲಿ ಗಂಗ, ಹೇ ಹುಡುಗಿ ಡ್ರೈವರಂಗ ಮಾಡಲಿ ಗಂಗ. ನಾ ಡ್ರೈವರ ಓ ನನ್ನ ಲವ್ವರ, ಏ ನಾ ಡ್ರೈವರ ನನ್ನ ಲವ್ವರ, ಆಗಲ ದೂರ ಆಗಲ ದೂರ, ಲಾ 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 ಲಾ.
ಹಲೋ, ಎಲ್ಲಿ ನನ್ನ ಮುದ್ದು ಮಗಳು, ಎಲ್ಲಿ ನನ್ನ ಮುದ್ದು ಮಗಳು, ಎಲ್ಲಿ ನನ್ನ ಮುದ್ದು ಮಗಳು, ಎಲ್ಲಿ ನನ್ನ ಮುದ್ದು ಮಗಳು? ಮುದ್ದು ಮುದ್ದು ಮಾತನಾಡಿ ಕದ್ದು ಕದ್ದು ಪ್ರೀತಿ ಮಾಡಿ, ಮುದ್ದು ಮುದ್ದು ಮಾತನಾಡಿ ಕದ್ದು ಕದ್ದು ಪ್ರೀತಿ ಮಾಡಿ, ಹೇಳರಂಗ ಕೇಳರಂಗ ಎಲ್ಲಿ ಹೋಯ್ತು? ಆ ಎಲ್ಲಿ ನನ್ನ ಮುದ್ದು ಮಗಳು, ಎಲ್ಲಿ ನನ್ನ ಮುದ್ದು ಮಗಳು, ಬೇ ಎಲ್ಲಿ ನನ್ನ ಮುದ್ದು ಮಗಳು, ಎಲ್ಲಿ ನನ್ನ ಮುದ್ದು ಮಗಳು?
ಅಬಾ ಬಾ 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 ಬಾ. ಲೇ ನಿಮ್ಮವ್ರ ಆಳ ತಪ್ಪು ಎಲ್ಲ ಹಾಳಾಗಿ ಹೋತು. ನನ್ನ ಮಾನ ಮರ್ಯಾದೆ ಪೂರ ಹಾಳಾಗಿ ಹೋತು. ಅಲ್ಲವ ಮಗಳ, ಏ ನಿಮ್ಮವನು ಕುಷ್ಟಗಿ ಅಮ್ಮನಪ್ಪನ ಜಿನದಾಗಿ ಹುಟ್ಟಿದ್ಯಾಕೆ? ಅಲ್ಲವ ನನ್ನ ಮುದ್ದು ಮಗಳ, ಈ ಬಡಗಿ ಬಸ್ಯನ ಹತ್ರ ಹೋಗಿ ಒಂದು ಗೇಣುದ್ದ ಬಿಸಿಯ ಕಲ್ಲಿನ ಗೂಟ ಹಾಕಿಸ್ಕೊಂಡ ಬಾರ ಅಂದ್ರ ಇಲ್ಲಿಬ್ರು ಸೇರಿ ಇಲ್ಲಿ ಸಂಖ್ಯಾ ಬಾಳೆ ನಾಟ ಶುರು ಹಚ್ಚಿರೇನೋ ನಿಮ್ಮವ್ರ.
ಹೇಳಯಪ್ಪ. ಏ ಯಪ್ಪ, ಆ ಬಡ್ಗೆನ ಬಸ್ಸೇನ್ ಎದಕ್ಕ ಬೈಯಾಕತ್ತೀವೋ ಯಪ್ಪ? ಅವ ಎಷ್ಟ್ ಗೇನ ಬೇಕಾಗೈತಿ ಅಂತಂದ್ ಕೇಳಾಕತ್ತಿದ್ನ್ಯಾ, ಒಂದ್ ಪೂಟ್ ಬೇಕಂತಂದ್ ಹೇಳಾಕತ್ತಿದ್ ನೋಡ್ ನಾನು.
ಏ ಪಡ್ಜಂತಿಯಪ್ಪ, ಈಗ ಏನಾಗೈತೆ ಅಂತ ಇಷ್ಟೆಲ್ಲ ಮಾತಾಡ್ತೀವೋ ಮಾವ?
ಹಾ ಹೇಳಪ್ಪ ಅಳಿಯ. ಅಷ್ಟೊತ್ತಿಗೆ ನಾನು ಬಂದೆ ಹೌದಲ್ಲವ ಮಗಳ? ಅಲ್ಲವ ಚಂದ್ರವ, ನಾನೇನಾರ ಈಗ ಬರ್ಲಿದ್ರ ಮಗಳ ಒಂದು ಪೂಟಿನ ಗೂಟ ಅಲ್ಲವೋ ಒಂದು ಮಾರುತನ್ ಮಾಡಿ ಕೊಡ್ತಿದ್ದ ಈ ಬಡಿಯಪ್ಪ.
ಹೇಳಪ್ಪ.
ಅಷ್ಟೊತ್ತಿಗೆ ನಾನು ಬಂದೆ, ನೀನು ಉಳ್ಕೊಂಡೆ. ಲೇ ಮಂಗ್ಯ ನನ್ನ ಮಗನ ಬಡಗಿ, ಇನ್ನೊಮ್ಮೆ ನನ್ನ ಮಗಳ ಸರಿಸಿ ಗೂಟದ ನಾವ ಮಾಡಿ ಆಟ ಆಡಕ ಬನ್ನಿ ಅಂದ್ರ ನಿನ್ನ ಕಾಟದ ಕುಣಾಗಿಟ್ಟು ಬರ್ತೀನಪ್ಪ ಬಡಗಿ. ಅಲ್ಲಪ್ಪ, ಈ MLA ಕಾರ್ಕುನಿ ಮಗಳಂದ್ರೆ ಏನಂತ ಮಾಡಿ?
ಏನಪ್ಪ?
ಹೌದ್ ನೋಡ, ನಮ್ಮ ಅಪ್ಪ ಹೇಳುದು ಖರೆ ಐತಿ.
ಹೌದವ,
ನಮ್ಮ ಅಪ್ಪ ಹೇಳೋದು ಖರೆ ಐತಿ ನೋಡ್ರಿ. ಈ ಊರಾಗ ಹೆಣ್ಮಕ್ಳಿಗೆ ಅದನಲ್ಲ, ಇವ ಚಂದ ಅದನಲ್ಲ ತಂದಿದ್ದಂಗ. ಪಾಪ ಹೆಣ್ಮಕ್ಳು ಬಾಯಾಗ ಬಳ್ಳಿಟ್ರ ಪಾಪ ಕಡ್ಯಾಕ ಬರಂಗಿಲ್ಲ, ಬಳ್ಳ ಹಂಗ ಚೀಪ್ತಾರ ನೋಡ್ರಿ. ಹೌದಿಲ್ಲ ಚೆನ್ನ?
ಬನ್ನಿ ಒಬ್ಬ.
ನೋಡಪ್ಪ ಮಾವ, ಹಂಗ ಹೇಳಿದ್ರೆ ಕೇಳಗಲ್ಲ ಈ ನನ್ನ ಮಗ. ಇವನ ಹಡ್ಡಿ ಗೆಡವೆ ಬಾಯಾಗ ಏನಾರ ಒಂದು ಮಳ ಉದ್ದೊಂದು ತುರುಕು ಅಂದಾಗ ಹೆಣ್ಮಕ್ಳು ಸುದ್ದಿಗೆ ಹೋಗಲ್ಲ ಈ ಮಗ.
ತುರಿ ಕೊಡೋಕ ನೋಡಪ್ಪ ಬಡಿಗಪ್ಪ, ನೋಡು ನಮ್ಮೂರು ಹುಡುಗನ ಗುಣನಾರ ನೋಡು.
ಹೇಳಪ್ಪ.
ಹೆಣ್ಮಕ್ಳು ಅಂದ್ರ ಎಷ್ಟು ಬೆಲೆ ಕೊಡ್ತಾನ ನಮ್ಮ ಚೆನ್ನ.
ಒಬ್ಬ ಒಬ್ಬ ಒಬ್ಬ.
ಹಂಗ ಹೆಣ್ಮಕ್ಳು ಸಂಧ್ಯಾಗ ಹೊಂಟಿದ್ಯಪ್ಪ ಅಂದ್ರ ಚಂಡ ನೆಲಕ್ಕಿಟ್ಟಂದು ಇಟ್ಕೊಂಡು ಹೋಗಿಬಿಡ್ತಾನ ನಮ್ಮ ಚೆನ್ನ. ಇವನು ಬುದ್ಧಿ ನಿನಗೇನು ಬಂದೈತಪ್ಪ? ಆ ಕಾಡಂಗೆ, ಹಳೆ ಕಾಡಂಗೆ
ಹೌದ್ ಹೌದ್ ನೋಡ, ನಮ್ಮ ಅಪ್ಪ ಹೇಳೋದೆಲ್ಲ ಖರೆ ಐತಿ. ಈ ಊರಾಗ ಐತಲ್ಲ ಎಲ್ಲಾರು ಹೆಣ್ಮಕ್ಳಿಗೆ ತಂದಿದ್ದಂಗ ಈ ಚೆನ್ನ. ಮತ್ ಏನಾರ ಐತಲ್ಲ ಅವ್ರ ಹೆಣ್ಮಕ್ಳು ಬಾಯಾಗ ಬಟ್ಟಿಟ್ರ ಪಾಪ ಕಡ್ಯಾಕ ಬರಂಗಿಲ್ಲ, ಹಂಗ ಚೀಪ್ತಾರ ನೋಡ್ರಿ. ಹೌದಿಲ್ಲ ಚೆನ್ನ?
ಸಾಕು ಸುಮ್ನಿರವ ಆಯವ್ವ ಚಂದ್ರವ್ವ, ನಾ ಎಲ್ಲ ಹೇಳ್ತೀನಿ.
ಹಾ
ಲೇ ಮಗನ ಬಡಿಗೆ ಬಸ್ಯ, ಈ ಚಂದ್ರವ್ವ ಅಂದ್ರೆ ಯಾರಂತ ತಿಳ್ಕೊಂಡಿಲಿ?
ಹೇಳಲೆ.
ನನಗ ಕಾಸ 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 ನಮ್ಮ ಅಕ್ಕನ ಮಗಳಿದ್ದಂಗಲೇ ಈಕೆ.
ತ್ರಾಸ ಬಾಡಿಗೆ ಬರ್ತಾಡಪ್ಪ. ಅಲ್ಲಲ್ಲಿ ಮಂಗ್ಯ ನನ್ನ ಮಗನ ಡೈರೆಕ್ಟರ್ ಆಗಿ ಹೇಳು, ಈಕಿನ ನಿನ್ನ ಹೆಂಡ್ತಿ, ನಾನ ನಿನ್ನ ಮಾವ ಅಂತಲೇ ಜಾಡ್ಸಿ ಒತ್ತೆ ಅಂದ್ರ ಮಗನ ಮುಳ್ಡ್ಯಾರ ಸಂಧ್ಯಾಕ ಹೋಗಿ ಬಿದ್ದಿಯಪ್ಪ ನಮ್ಮ ಮಂಗ್ಯ ನನ್ನ ಮಗನ.
ಏ ಹೇ ಪಡ್ಜಂತ್ಯಪ್ಪ ಬಾಯ್.
ಈತ ಮತ್ತೆ ಬಂದ.
ಅಲ್ಲಪ್ಪ ಪಡ್ಜಂತ್ಯಪ್ಪ, ನಮ್ ಬಸ್ಯ ಹಂಗ ನಮ್ ಬಸ್ಯ ಹಿಂಗ ಅಂತಿದ್ದಲ್ಲಪ್ಪ.
ಹೇಳಪ್ಪ.
ಎಟ್ ನೋಡ ಮಗ ಬದನಿಗೂಟ ಹಿಡಿಸ್ಯ ಈಗ.
ಥೂ ನಿಮ್ಮ ಅವರ ಎಲ್ಲವರು ಅವರ ನೀವು ಈಗಿನ ಕಾಲದಾಗ ಎಲ್ಲ ಅವರ ನೀವು. ನೋಡೋರ್ ಕಣ್ಣಿಗೆ ಆಕಳ ಕಂಡ ಕಾಣ್ತೀರಪ್ಪ ಮಕ್ಕಳ. ಒಳಗ ನೋಡಿದ್ರ ಗುಳ್ಳೋರಿ ಟ್ರಿಕ್ಕಿ ಹೊಡೆದಂಗ ಹೊಡ್ತೀರಿ. ನಡ್ಯವ ಮಗಳ ನಡಿ, ಹೋಗಮ್ ನಡ್ಯವ. ಈ ಮಂಗ್ಯ ನನ್ನ ಮಕ್ಕಳ ಹತ್ರ ನಮ್ದೇನ್ ಕೆಲಸ? ನಡ್ ನಡಿ, ಅಲ್ಲಿ ಮರ್ಸಮಿ ತಾಕರ ಕೆಚ್ಕೊಂಬರಮ್ ನಡ್ಯವ.
ಏ
ಯಾವ ಒಂದ್ ಮಿಂಜಲಿದ್ದ ಕಳಿಸಿದ್ರ ಒಂದ್ ಗೇಣು ಗೂಟಕ್ಕೆ ಏಟ್ ಅಂದ್ ಮಾಡ್ತೀವೋ ನೀ ಮೋರ್ ಕಸಬರಿಗೆ ಅಂತದ.
ಏ ಪಡ್ಜಂತ್ಯಪ್ಪ, ಈಗ ಕರ್ಕಂದ್ ಹೋಗೋದು ಒಕ್ಕಿ.
ಏ ನಿಮ್ಮವನ
ಏ ತಡಿ, ಕರ್ಕಂದ್ ಹೋಗೋದು ಒಕ್ಕಿದಿ ಇನ್ನೊಂದು ಚುಟುಕು ಚುಟುಕು.
ತಡಿಯ ಮಾವ,
ಏ ನನ್ನ ಮಗಳಂದ್ರೆ ಏನಂತ ಮಾಡ್ರಿ ಓಯಪ್ಪ? ಆ ಬಜಾರ್ದ ನಿಂತ್ಕೊಂಡ್ ಚುಟುಕ್ ಚುಟುಕ್
ಏ ಚಂದ್ರಿ,
ಹೇಳ ಹುಡ್ಗ.
ಅಂದ್ರ ಯಾರ ಮಗಳಂತ ಮಾಡಿ ನಾ ನೋಡ್ಬೇಕಾ?
ಏ ನೀನರ್ ಹೇಳ, ಹೋಗೋದು ಒಕ್ಕಿದಿ ಒಂದು ಹೊಡೆದು ಹೋಗ್ಬಿಡಲ್ಲ.
ಬ್ಯಾಡ ದೋಸ್ತ, ನಮ್ಮ ಅಪ್ಪ ಬಾಳ ಸಿಟ್ಟಿಗೆ ಬಂದಾನ.
ತಡಿಯೋ ಮಾವ, ಬಾಳ ದಿನಕ್ಕೆ ಸಿಕ್ಕಿವ್ಯಾ?
ಇಲ್ಲಿಲ್ಲ ಹೇಳ್ತು ನಿಮ್ಮ ಅಪ್ಪಗ, ಇನ್ನೊಂದು ಹೊಡೆದು ಬಿಡು.
ಹೋಗೋದು ಹೋಗಿರಿ ಒಂದ್ ದೊಡ್ಡದೋಗಂತ.
ಲಿಂಗದಲ್ಲಿ ಜಾತ್ರಾಗ ಸಂಜೂನಿ ಬಂದಾಗ, ಸಂಜಾನ ಬಂದಾಗ ಮನದಾಗ ಹೆಂಗೆಂಗು ಆಗತೈತಿ, ನೆನಪು ಬರ್ತೈತಿ, ಮನದಾಗ ಝುಮ ಝುಮ ಆಗುತ್ತೈತಿ. ಲಿಂಗದಲ್ಲಿ ಜಾತ್ರಾಗ ಹುಡುಗಿನಿ ಬಂದಾಗ, ಲಿಂಗದಲ್ಲಿ ಜಾತ್ರಾಗ ಹುಡುಗಿನಿ ಬಂದಾಗ, ಹುಡುಗಿನಿ ಬಂದಾಗ ಮನದಾಗ ಹೆಂಗೆಂಗು ಆಗುತ್ತೈತಿ, ನೆನಪು ಬರ್ತೈತಿ, ಮನದಾಗ ಹೆಂಗುದವ ಆಗುತ್ತೈತಿ. ನಮ್ಮೂರ ಜಾತ್ರಾಗ ಹುಡುಗಿನಿ ಕಂಡಾಗ, ನಮ್ಮೂರ ಜಾತ್ರಾಗ ಹುಡುಗಿನಿ ಬಂದಾಗ ನೆನಪು ಬರ್ತೈತಿ, ಮನದಾಗ ಹೆಂಗೆಂಗು ಆಗುತ್ತೈತಿ, ನೆನಪು ಬರ್ತೈತಿ, ಮನದಾಗ ಹೆಂಗೆಂಗು ಆಗುತ್ತೈತಿ. ಬಾದಾಮಿ ಹುಡುಗಿ ನೀನು, ಲಿಂಗದಳ್ಳಿಯ ಹುಡುಗರು ನಾವು. ಬಾದಾಮಿ ಹುಡುಗಿ ನೀನು, ಲಿಂಗದಳ್ಳಿಯ ಹುಡುಗರು ನಾವು, ಊರ ಹುಡುಗರು ನಾವು. ನಿಲ್ಸಂದು ಆಗತೈತಿ, ನೆನಪು ಬರ್ತೈತಿ, ಮನದಾಗ ಹೆಂಗೆಂಗು ಆಗತೈತಿ. ನಮ್ಮೂರ ಜಾತ್ರಾಗ ಹುಡುಗಿನಿ ಕಂಡಾಗ, ನಮ್ಮೂರ ಜಾತ್ರಾಗ ಹುಡುಗಿನಿ ಕಂಡಾಗ ನೆನಪು ಬರ್ತೈತಿ, ಮನದಾಗ ಗೆಂಗೆಂಗು ಆಗುತ್ತೈತಿ, ನೆನಪು ಬರ್ತೈತಿ, ಮನದಾಗ ಗೆಂಗೆಂಗು ಆಗುತ್ತೈತಿ. ಲ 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
ಲೇ ಮಗನ ಚೆನ್ನ, ಎಂತ ಬೇಷ ಆ ಹುಡುಗಿ ಚಂದ್ರಿನ ಒಳಗ್ ಮಾಡ್ಕೊಳಕತ್ತಿದ್ದೆ ಮಗನ. ನೀ ಬಂದು ಎಲ್ಲ ಅದ್ಗಿಡಿಸ್ಬಿಟ್ಟಿಲೇ ಮಗನ.
ಸಾಕು ಮುತ್ತಲೆ ಮಗನ ಬಾಯಿ. ಆ ಚಂದ್ರಿ ನನ್ನ ಹುಡುಗಿದಾಳ ಮಗನ. ನೀವೇನಾರ ಇವು ಎರಡು ಬೆಕ್ಕಿನ ಕಣ್ಣಂತವು ಆಕಿ ಮೇಲೆ ಕಣ್ಣು ಹಾಕಿದ್ರ ನೀನು ಎರಡೂ ಕಣ್ಣು ಕಿತ್ತೆ ನಮ್ಮ ಕುಷ್ಟಿಗೆ ಯಮ್ನಪ್ಪನ ಜಿನ್ನ ಕತ್ತಪ್ಪ ಮಗನ, ಹುಷಾರಾಗಿರೋ.
ಲೇ ಮಗನ ಚೆನ್ನ, ಆತಲೆ ನೋಡಮ್ಮ, ಈ ಚಂದ್ರಿ ನನಗೊಲಿತಾಳ ಏನಿಲ್ಲ ನಿನಗೊಲಿತಾಳ ಅಂತ.
ಚಾಲೆಂಜ್ ಏನಪ್ಪ ಮಗನಾಗ?
ಏ ಚಾಲೆಂಜ್ ಲೇ, ಚಾಲೆಂಜ್.
ಚಾಲೆಂಜ್.
ಹೋಂಬಾ.
ಹೋ ಗೆಳೆಯ, ಜೀವದ ಗೆಳೆಯ, ನಿಂಗೆ ಶಾನೆ ಕಾಪಕನು ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕು ಕುಚುಕು ಕುಚುಕು, ಅರೆ ಕುಚುಕು ಕುಚುಕು ಕುಚುಕು, ಚಡ್ಡಿ ದೋಸ್ತು ಕಣ್ಣು ಕುಚುಕು, ಜೀವಕ್ಕಿನ್ನ ಜಾಸ್ತಿ ಕಣ್ಣು ಕುಚುಕು. ಓ ಗೆಳೆಯ, ಜೀವದ ಗೆಳೆಯ, ನಿಂಗೆ ಶಾನೆ ಕೋಪ ಕಣೋ, ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕು ಕುಚುಕು ಕುಚುಕು, ಅರೆ ಕುಚುಕು ಕುಚುಕು ಕುಚುಕು, ಚಡ್ಡಿ ದೋಸ್ತು ಕಣ್ಣು ಕುಚುಕು, ನಿಂಗೆ ಪ್ರೀತಿ ಜಾಸ್ತಿ ಕಣ್ಣ ಕುಚುಕು. ಲಾ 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 ಲಾ.